Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೂಲಿ ಕೆಲಸಕ್ಕೆ ಅಂತ ಬಂದ ಅಸ್ಸಾಂ ಕೂಲಿ ಕಾರ್ಮಿಕರ ದರ್ಪ. ಬೈಲುಕುಪ್ಪ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮೈಸೂರಿನ ಪಿರಿಯಾಪಟ್ಟಣ ತಾಲೂಕಿನ ಬೈಲುಕುಪ್ಪ ಪೊಲೀಸ್ ಠಾಣೆ. ಅಸ್ಸಾಂ ಯುವಕರಿಂದ ಮಾಲೀಕನ ಮೇಲೆ ದರ್ಪ ಮಾಡಲಾಗಿದೆಯಂತೆ. ಪುಂಡಾಟ ಮೆರೆದಿದ್ದಾರಂತೆ ಇವರು. ಮಾಲೀಕನ ವಿರುದ್ಧ ಮಹಿಳೆಯಿಂದ ಅಸಭ್ಯ ವರ್ತನೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಗಲಾಟೆ ಹಿನ್ನೆಲೆ ಬೈಲುಕುಪ್ಪ ಪೊಲೀಸ್ ಠಾಣೆಗೆ ಕರವೇ ಭೇಟಿ ನೀಡಿದ್ದು, ಕರ್ನಾಟಕ ರಕ್ಷಣಾ ವೇದಿಕೆಯ ಕುಶಾಲನಗರ ಕಾರ್ಯಕರ್ತರು ಭೇಟಿ ನೀಡಿದ್ದಾರೆ. ದರ್ಪ ಮೆರೆದವರ ವಿರುದ್ಧ ದೂರು ದಾಖಲಿಸುವುದಕ್ಕೆ ಅಂತ ಒತ್ತಾಯಿಸಿದ್ದಾರೆ. ಸದ್ಯ ಅಲ್ಲಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಹೋಗಿ ಭೇಟಿ ಕೊಟ್ಟಿರೋದು, ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಪಡ್ಕೊಂಡು ದೂರು ಕೊಡೋದಕ್ಕೂ ಕೂಡ ಮುಂದಾಗಿದ್ದಾರಂತೆ. ಕೂಲಿ ಕೆಲಸಕ್ಕೆ ಬಂದಂತ ಅಸ್ಸಾಂ ಕೂಲಿ ಕಾರ್ಮಿಕರ ದರ್ಪ ಇದು. ಅಸ್ಸಾಂ ಕೂಲಿಕಾರರನ್ನ ಕರೆತಂದಿದ್ದಂಥ ಕುಮಾರ್ ಅನ್ನುವಂಥ ವ್ಯಕ್ತಿ ಕೂಲಿ ಕೆಲಸಕ್ಕೆ 20 ಅಸ್ಸಾಮಿಗರನ್ನ ಕರ್ಕೊಂಡು ಬಂದಿದ್ರಂತೆ. ಈ ಕೂಲಿಕಾರರನ್ನ ಕರೆತಂದಿದ್ದಂಥ ಬೈಲುಕುಪ್ಪೆ ನಿವಾಸಿ ಕುಮಾರ್ ಅಂತೇಳಿ ಸುಮಾರು 1.5 ಲಕ್ಷ ಅಡ್ವಾನ್ಸ್ ನೀಡಿದ್ರು ಈ ಕುಮಾರ್. ಮಹಿಳೆಯರಿಗೆ 400 ರೂಪಾಯಿ, 400 ರೂಪಾಯಿ, ಪುರುಷರಿಗೆ 500 ರೂಪಾಯಿ ಅಂತ ನಿಗದಿ ಮಾಡಿದ್ರಂತೆ ದಿನಗೂಲಿ. ಈ ವೇಳೆ ಹೆಚ್ಚಿನ ಕೂಲಿ ಬೇಕು ಅಂತ ಡಿಮ್ಯಾಂಡ್ ಮಾಡಿ ಹೆಚ್ಚು ಕೂಲಿ ಕೊಡಲ್ಲ ಅಂದಿದ್ದಕ್ಕೆ ಕುಮಾರ್ ಜೊತೆಗೆ ಗಲಾಟೆ ಮಾಡ್ಕೊಂಡಿದ್ದಾರೆ. ಅಡ್ವಾನ್ಸ್ ಹಣ ಕೂಡ ವಾಪಸ್ ನೀಡಿ ಅಂತ ಈ ಕುಮಾರ್ ಕೇಳಿದ್ದ. ಇದೇ ವೇಳೆ ಮಾತಿನ ಚಕಮಕಿನೂ ನಡೆದಿದೆ. ಕುಮಾರ್ ಮೇಲೆ ಹಲ್ಲೆಗೆ ಯತ್ನಿಸಲಾಗಿದೆಯಂತೆ. ಸಾಕಷ್ಟು ಆರೋಪಗಳಿವೆ. ಹಣದ ವಂಚನೆ ಜೊತೆಗೆ ಗಲಾಟೆ ಆಗಿರೋದು, ಬೆದರಿಕೆ ಹಾಕಿರೋದು ಇವೆಲ್ಲ ಕೂಡ.
हाँ मार मार तो देख रहे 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 देख रहे। टास्क कर। मोबाइल मोबाइल चैन नहीं, चैन नहीं इधर है, चैन नहीं इधर, चैन चैन नहीं इधर है, चैन चैन लेके गया। हाँ। कांदा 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 कांदा। किसका लौड़ा बोल रहा है? किसका बोला? हाँ? मादर चोद किसका बाल है? रो रो। हाँ मार मार तो देख रहे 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 देख रहे। टास्क कर। मोबाइल मोबाइल चैन नहीं, चैन नहीं इधर है, चैन नहीं इधर, चैन चैन नहीं इधर है, चैन चैन लेके गया। हाँ।
ಮಧ್ಯಾಹ್ನ ಏನು ಒಪ್ಕೊಂಡ?
ಕೊಟ್ಟ ಈಗ ಕೊಡ್ಲಿಲ್ಲ ಅಂದ್ರೆ ಎಲ್ಲಿ ಹುಡ್ಕೊ ಹೋಗ್ತೀಯ ಅವನ್ನ?
ದುಡ್ಡು ಕೊಡಗಂಟ. ಹೌದು.
ಎಲ್ಲಿ ಹುಡ್ಕೋಬೇಕೆ ಮತ್ತೆ ರೇಟ್ ಕೊಡ್ತೀಯ ಅವ್ರಿಗೆಲ್ಲ? ಅವ್ರಿಗೇನು ಇಂಥ ಮನೆ ಅಂತ ಇದೆಯಾ? ಇಲ್ಲಾಂದ್ರೆ ಇಂಥವ್ರ ಮನೆ ನಮ್ಮಲ್ಲಿ ಯಾರೋ ಹೋಗಿ ಹೇಳ್ಬೋದು. ಅವ್ರಿಗೆ ಎಲ್ಲಿ ಹುಡ್ಕೊಂಡು ಹೋಗ್ತೀಯ ನೀನು ಅವ್ರು ಕೊಡ್ಲಿಲ್ಲ ಅಂದ್ರೆ?
ಕರ್ಸಿ ಮುಂದೆ
ಅಂತವ್ರಿಗೆಲ್ಲ ಯಾಕೆ ಕೊಡ್ತೀಯ ನೀನು?
ಎಲ್ಲ ಅವ್ರ ಮೇಲೆ ಒಂದು ಕೇಸ್ ಹಾಕಿ.
ಎಲ್ಲ ಇದ್ರು ಒಂದೇ ಒಂದು ಮಾತಾಡಿ ಯಾರು ಇಸ್ಕೊಂಡಿದ್ದಾರೆ ಸರ್, ಒಂದ್ ನಿಮಿಷ.
ಕನ್ನಡ ಬರುತ್ತಾ? ಆ?
ಸರ್, ಒಂದ್ ನಿಮಿಷ. ಯಾರು ಇಸ್ಕೊಂಡವ್ರೆ ನಮ್ಮಲ್ಲಿ, ಅವ್ರು ಯಾರು ಇವತ್ತುವರೆಗೂ ಅವರಿಂದ ನನ್ ತೊಂದರೆ ಆಗಿ ನಾನು ಖುಷಿಯಾಗಿ ಇಸ್ಕೊಂಡಿದ್ದೀನಿ ಅಂದ್ರೆ ಒಬ್ರಿಂದ ಹೇಳ್ಬಿಡಿ ನನಗೆ. ಒಬ್ರಿಂದ ಹೇಳ್ಬಿಡಿ. ಎಲ್ಲರಿಗೂ ಸಮಸ್ಯೆನೇ ಅವರು, ಆದ್ರೂ ಹೆಂಗೋ ಮೇಂಟೈನ್ ಮಾಡ್ಬೇಕು ಅಂತ ಮಾಡ್ತಾವ್ರೆ.
ಬರ್ಕಣ ಹೆಸರುಗಳು ಇವ್ರದ್ದೆಲ್ಲ ಬರ್ಕಣ ಹೆಸರು ತಗೊಳ್ಳಿ.